ಬೆಳಗಾವಿ ತಾಲೂಕಿನ ಖಾದರವಾಡಿ ಗ್ರಾಮದ ರೈತರ ಭೂಮಿಯನ್ನ ಅಕ್ರಮವಾಗಿ ಪಡೆದ ಆರೋಪ ಆದಾಯ ತೆರಿಗೆ ತನಿಖೆಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಖಾದರವಾಡಿ ಗ್ರಾಮದ ಗ್ರಾಮಸ್ಥರು ಸುಷ್ಮಾ ರವಿರಾಜ್ ಪಾಟೀಲ್ ವಿರುದ್ಧ ಗಂಭೀರ ಆರೋಪಗಳನ್ನು ಹೊರಿಸಿ ಆದಾಯ ತೆರಿಗೆ ಇಲಾಖೆಗೆ ತಮ್ಮ ಅಹವಾಲನ್ನ ಸಲ್ಲಿಸಿದ್ದಾರೆ. ಈ ಪತ್ರದಲ್ಲಿ ಅವರು ಸುಷ್ಮಾ ಪಾಟೀಲ್ ಅವರು ತಮ್ಮ ಅನುಮಾನಾಸ್ಪದ ಆರ್ಥಿಕ ಸಂಪತ್ತಿನ ಮೂಲವನ್ನ ಬಹಿರಂಗಪಡಿಸದೆ ಹಠಾತ್ತನೆ ಭೂಮಿಗಳು ಸೇರಿದಂತೆ ಅಮೂಲ್ಯ ಆಸ್ತಿಗಳನ್ನು ಖರೀದಿಸಿದ್ದಾಗಿ ಆರೋಪಿಸಿದ್ದಾರೆ. ಗ್ರಾಮಸ್ಥರ ಪ್ರಕಾರ ಸುಷ್ಮಾ ರವಿರಾಜ್ ಪಾಟೀಲ್, ರೋ ಸುಮೀತ್ ಬಿಲ್ಡಿಂಗ್, 6ನೇ ಕ್ರಾಸ್, ಭಾಗ್ಯನಗರ್, ಅನ್ಗೋಳ್, ಬೆಳಗಾವಿ ನಿವಾಸಿ, ಆಧಾರ್ ಸಂಖ್ಯೆ 3305 8887 2433 ಮತ್ತು ಪ್ಯಾನ್ ಸಂಖ್ಯೆ AIFPC7361M ಹೊಂದಿದ್ದು, ಅವರು ಮನೆಯಲ್ಲಿಯೇ ಇರುವುದು ಹಾಗೂ ಯಾವುದೇ ಉದ್ಯೋಗ ಅಥವಾ ವ್ಯಾಪಾರ ತೊಡಗಿಸಿಕೊಂಡಿಲ್ಲ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೂ ಇತ್ತೀಚೆಗಷ್ಟೇ ಅವರು ಖಾದರ್ವಾಡಿ ಗ್ರಾಮದಲ್ಲಿನ ಕೃಷಿ ಭೂಮಿ ಸರ್ವೆ ನಂಬರ್ 449/2ನ್ನ ತಮ್ಮ ಹೆಸರಿನಲ್ಲಿ ಪಡೆದುಕೊಂಡಿದ್ದಾರೆ. ಈ ಭೂಮಿ ಸ್ಥಳೀಯ ರೈತರ ಭೂಮಿಯಾಗಿದ್ದು, ಇದನ್ನ ಖಾಸಗಿ ವ್ಯಕ್ತಿಯೊಬ್ಬರ ಹೆಸರಿನಲ್ಲಿ ನೋಂದಾಯಿಸುವ ಮೂಲಕ ರೈತನಿಗೆ ಭಾರಿ ಅನ್ಯಾಯವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮಸ್ಥರು ಆದಾಯ ತೆರಿಗೆ ಇಲಾಖೆಯ ಮುಂದೆ ಇಟ್ಟಿರುವ ಪ್ರಶ್ನೆಗಳು: ಈ ಆಸ್ತಿಗಳ ಖರೀದಿಗೆ ಹಣ ಎಲ್ಲಿಂದ ಬಂದಿದೆ? ಆದಾಯ ತೆರಿಗೆ ಘೋಷಣೆಗಳು ನೀಡಲಾಗಿದೆಯೇ? ಬೇನಾಮಿ ವ್ಯವಹಾರಗಳ ಸಂಶಯವಿದೆಯೇ ಅಥವಾ ತೆರಿಗೆ ತಪ್ಪಿಸಲು ಈ ಪದ್ಧತಿಯು ಬಳಕೆಯಾದೀತು? ಗ್ರಾಮಸ್ಥರು ಈ ಸಂಬಂಧದ ಕುರಿತು 9/12/2024ರಂದು ಈಗಾಗಲೇ ಪತ್ರ ಬರೆದು ದೂರು ನೀಡಿದ್ರು. ಆದರೆ ಅದನ್ನ ಪ್ರಾಧಿಕಾರಗಳು ತನಿಖೆಗೆ ಒಳಪಡಿಸಿಲ್ಲ ಎಂಬ ಆರೋಪವಿದೆ. Rakesh Hanumappa Patil ಅವರು ಖಾದರ್ವಾಡಿ ಗ್ರಾಮಸ್ಥರ ಪರವಾಗಿ ಬರೆದು ಸಂಪೂರ್ಣ ತನಿಖೆಗೆ ಸಹಕಾರ ನೀಡಲು ಸಿದ್ಧರಾಗಿದ್ದಾರೆ ಎಂದು ತಿಳಿಸಿದರು. ಆರ್ಟಿಸಿ ನಕಲು 449/2, ನೋಂದಾಯಿತ ಮಾರಾಟದ ಪ್ರತಿಗಳು, ದೂರು ದಾಖಲಾತಿ ಪ್ರತಿಗಳು, ರೈತರ ಸಹಿ, ಸಾಮಯಿಕ ಭೂಮಿ ಕುರಿತು ಹಳೆಯ ದಾಖಲೆಗಳು. ನೀತಿ ಮತ್ತು ನ್ಯಾಯಕ್ಕಾಗಿ ಹೋರಾಟ. ಈ ಬೆಳವಣಿಗೆಯು ಸ್ಥಳೀಯ ರೈತರ ಭೂಮಿ ಮತ್ತು ಹಕ್ಕುಗಳನ್ನು ಕಸಿದುಕೊಳ್ಳುವ ಅಪಾಯಕಾರಿ ಹಾದಿಯು ಹೇಗೆ ರೂಪುಗೊಳ್ಳುತ್ತದೆ ಎಂಬುದರ ಸಾಕ್ಷ್ಯವಾಗಿದೆ. ಸರ್ಕಾರ, ಆದಾಯ ತೆರಿಗೆ ಇಲಾಖೆ ಮತ್ತು ಭ್ರಷ್ಟಾಚಾರ ನಿಗ್ರಹ ವಿಭಾಗಗಳು ತಕ್ಷಣವೇ ಕ್ರಮ ಕೈಗೊಂಡು ಸತ್ಯವನ್ನ ಬಹಿರಂಗಪಡಿಸುವ ನಿರೀಕ್ಷೆಯಲ್ಲಿದೆ. Rajashekhar Hiremath, KMM Kannada news, Belagavi.